ಸಭೆ ಅದು ದೇವರ ಅದ್ಭುತವಾದಂಥ ಯೋಜನೆ. ಸಭೆಯು ಒಂದು ಅತಿಶಯವಾದಂಥ ದೇವರ ಉದ್ದೇಶ. ಈ ದಿನ ಸಭೆಗಳಲ್ಲಿ ಅನೇಕ ವಿಧಾನವಾದಂಥ ಕ್ರಿಯೆಗಳು, ಕಾರ್ಯಗಳು, ಅಲೆದಾಟದ ಜೀವನ ವಿಶ್ವಾಸಿಗಳದಾಗಿದೆ. ವಿಶ್ವಾಸಿಗಳು ಯೇಸು ಕ್ರಿಸ್ತನ್ ನಂಬಿ, ಯೇಸು ಕ್ರಿಸ್ತನ ಆರಾಧಿಸ್ತಾ, ಆತನ ನಾಮವನ್ನ ಭಜಿಸ್ತಾ ಸಭೆಗಳಿಗೆ ಬರ್ತೇವೆ. ಸಭೆಗಳಿಗೆ ಬಂದ ಮೇಲೆ ಅನೇಕ ವರ್ಷಗಳು ಕಳೀತವೆ, ಕೆಲವರಿಗೆ ಕೆಲವು ವರ್ಷಗಳು ಕಳೀತವೆ. ಅಲ್ಲಿ ಸಭೆಯಲ್ಲಿ ಇವರಿಗೆ ಇಷ್ಟ ಇಲ್ಲದೆ ಇರುವಂತಹ ಅನೇಕ ಸಂಗತಿಗಳು, ಅಥವಾ ಇವರನ್ನ ಗದರಿಸುವಾಗ, ಇವರನ್ನ ಎಚ್ಚರಿಸುವಾಗ, ಇವರ ಪಾಪಗಳನ್ನು ಎಚ್ಚರಿಸುವಾಗ, ಇವರು ಮಾಡುವ ತಪ್ಪುಗಳನ್ನು ಎಚ್ಚರಿಸುವಾಗ ಸಭೆಗಳು ಒಂದು ಸಭೆ ಬಿಟ್ಟು ಇನ್ನೊಂದು ಸಭೆಗೆ ಅಲೆದಾಡುವಂತ ಒಂದು ಅಲೆಮಾರಿ ಜೀವಿತ ವಿಶ್ವಾಸಿಗಳದಾಗಿ ಮಾರ್ಪಟ್ಟಿದೆ. ದೇವರನ್ನು ನಂಬುವಾಗ, ಸೇವಕರನ್ನ ಮನೆಗಳಿಗೆ ಕರೆಯುವಾಗ, ಪ್ರಾರ್ಥನೆ ಮಾಡಿಸಿಕೊಳ್ಳುವಾಗ, ಅದ್ಭುತಗಳು ನಡೆಯುವಾಗ, ಮಹತ್ಕಾರ್ಯಗಳು ನಡೆಯುವಾಗ, ಎಲ್ಲ ಚೆನ್ನಾಗಾಗುವವರೆಗೂ ಆ ಸಭೆ, ಆ ಸೇವಕರು ತುಂಬಾ ಚೆನ್ನಾಗಿನೇ ಇರ್ತಾರೆ. ಅದಾದ್ಮೇಲೆ ಸ್ವಲ್ಪ ಬೆಳೆದ ಮೇಲೆ, ಸ್ವಲ್ಪ ಜ್ಞಾನ ಬಂದ ಮೇಲೆ ನಾನಾ ವಿಧಾನವಾದಂಥ ವಿಚಾರಗಳ ವಾದ ವಿವಾದಗಳು ಅತಿರೇಕಕ್ಕೆ ಹೋಗಿ ಸಭೆಗಳನ್ನ ಬಿಟ್ಟು ಅಲೆದಾಡುವಂತ ವಿಶ್ವಾಸಿಗಳು ಬಹಳಷ್ಟು ಜನರಾಗೋಗಿದ್ದೇವೆ. ನೀನು ಸಭೆ ಬಿಟ್ಟು ಅಲೆದಾಡ್ತಾ ಇದೀಯಾ, ಸಭೆಗಳನ್ನ ಬಿಟ್ಟು ಅಲೆದಾಡ್ತಾ ಇದೀಯಾ, ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ಅಲೆದಾಡ್ತಾ ಇದೀಯಾ ಅಂತಂದ್ರೆ ನೀನು ಒಬ್ಬ ಅಲೆಮಾರಿ ಜೀವನದ ಒಬ್ಬ ವ್ಯಕ್ತಿ. ಅಲೆಮಾರಿ ಜೀವಿತ ಬೇಡ. ಇಲ್ಲಿಂದ ಅಲ್ಲಿ ಜಿಗಿಯುವಂಥದ್ದು, ಅಲ್ಲಿಂದ ಇಲ್ಲಿ ಜಿಗಿಯುವಂಥದ್ದು ಬೇಡ. ಸಾಮಾನ್ಯವಾಗಿ ನಾವು ಮಂಗಾಟವನ್ನ ನೋಡ್ತೇವೆ. ಮಂಗನ ಆಟ ಹೇಗೆಂದ್ರೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಜಿಗಿಯುತ್ತದೆ, ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಜಿಗಿಯುತ್ತದೆ. ಅದೇ ರೀತಿ ಸಭೆಗಳಿಂದ ಸಭೆಗೆ ಜಿಗಿಯುವಂಥದ್ದು, ಸಭೆಗಳಿಂದ ಸಭೆಗಳಿಗೆ ಓಡುವಂಥದ್ದು, ಈ ಅಲೆಮಾರಿ ಜೀವಿತದಿಂದ ಹೊರಗಡೆ ಬರಬೇಕು. ಯಾರು ಪರ್ಫೆಕ್ಟ್ ಇಲ್ಲ ಇಲ್ಲಿ, ಯಾವ ಸೇವಕರು ಪರ್ಫೆಕ್ಟ್ ಇಲ್ಲ, ಯಾವ ಸಭಾಪಾಲಕರು ಪರ್ಫೆಕ್ಟ್ ಇಲ್ಲ, ಯಾವ ವಿಶ್ವಾಸಿಗಳು ಪರ್ಫೆಕ್ಟ್ ಇಲ್ಲ. ನಾವೆಲ್ಲರೂ ಕೂಡ ದಾರಿ ತಪ್ಪಿದವರೇ, ನಾವೆಲ್ಲರೂ ಕೂಡ ಬಲಹೀನರೇ, ನಾವೆಲ್ಲರೂ ಕೂಡ ವಿವೇಚನೆಗೂ ನಮ್ಮ ಜ್ಞಾನಕ್ಕೂ ನಿಲುಕದೇ ಇರುವಂತ ಬಲಹೀನ ಜೀವಿತದಲ್ಲಿ ಜೀವಿಸ್ತಾ ಇದ್ದೇವೆ. ನಾವು ಪರಿಪೂರ್ಣರಾಗುವುದು, ಬಲಿಷ್ಠರಾಗುವುದು ಯೇಸುವನ್ನು ನೋಡಿದಾಗಲೇ. ಆದುದರಿಂದ ಯಾವ ಸೇವಕರು ದೊಡ್ಡವರಿಲ್ಲ, ಯಾವ ಸೇವಕರು ಚಿಕ್ಕವರಿಲ್ಲ, ಯಾವ ಸೇವಕರು ಬಲಿಷ್ಠರಿಲ್ಲ, ಯಾವ ಸೇವಕರು ಬಲಹೀನರಿಲ್ಲ. ಎಲ್ಲರೂ ಕೂಡ ನಾವು ಬಲಹೀನವಾಗಿರುವುದರಿಂದಲೇ ಅದಕ್ಕೆ ನಮಗೆ ದೇವರು ಬೇಕಾಗಿರುವಂಥದ್ದು. ದೇವರು ಅದಕ್ಕೆ ನಮಗೆ ಅತಿ ಪ್ರಾಮುಖ್ಯವಾಗಿ ಬೇಕು. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ಇದನ್ನು ಕೇಳಿಸ್ಕೊಳ್ತಾರಂತ ನೀನು ಯಾರೇ ಆಗಿರು, ಸಭೆಯಿಂದ ಸಭೆಗೆ ಜಂಪ್ ಮಾಡಬೇಡ.
ಈ ಸಭೆಯಿಂದ ಆ ಸಭೆಗೆ ಜಿಗಿಬೇಡ, ಅದು ಮಂಗನ ಚೇಷ್ಟೆ. ಆದುದರಿಂದ ಸ್ವಲ್ಪ ಯೋಚನೆ ಮಾಡು. ದೇವರು ನಮ್ಮನ್ನ ಮನುಷ್ಯರನ್ನಾಗಿ ಸಭೆಯಲ್ಲಿಟ್ಟಿದ್ದಾನೆ. ಸಭೆಯಲ್ಲಿ ನಿನಗಿಷ್ಟ ಇಲ್ಲದೆ ಇರುವಂತ ಕಾರ್ಯ ಕಾಣಿಸಬಹುದು. ಸಭೆಯಲ್ಲಿ ಪಾಸ್ಟರ್ ನಿನಗೆ ಇಷ್ಟ ಇಲ್ಲದೆ ಇರುವ ಇಷ್ಟ ಇರುವ ಹಾಗೆ ಕಾಣಿಸದೇ ಇರ್ಬೋದು. ಬಟ್ ನೀನ್ ಪ್ರಾರ್ಥಿಸಬೇಕಾಗಿದ್ದು ನಿನ್ನ ಕರ್ತವ್ಯ. ಆ ಸಭೆಗೋಸ್ಕರ ಪ್ರಾರ್ಥಿಸು, ಆ ಸಭಾಪಾಲಕರಿಗೋಸ್ಕರ ಪ್ರಾರ್ಥಿಸು. ಅದನ್ನು ಬಿಟ್ಟು ಇಲ್ಲಿಂದ ಅಲ್ಲಿ ಜಿಗಿಯುವಂಥದ್ದು, ಅವರ ಬಗ್ಗೆ ತೆಗೆದುಕೊಂಡು ಬಂದು ಇಲ್ಲಿ ಹೇಳುವಂಥದ್ದು, ಈ ಸೇವಕರ ಬಗ್ಗೆ ಮತ್ತೊಂದು ಕಡೆ ಹೇಳುವಂಥದ್ದು, ಈ ರೀತಿಯಾದಂಥ ಜಿಗಿದಾಟದ ಕೋ ಮಂಗಣ್ಣನ ಆಟದಿಂದ ಹೊರಗಡೆ ಬಾ. ದೇವರು ನಿನ್ನನ್ನು ಆಶೀರ್ವದಿಸಿ ಮುನ್ನಡೆಸ್ತಾನೆ. ನೀನಿರುವಂಥ ಸಭೆಯಲ್ಲಿ ದೇವರಿಗೆ ನಂಬಿಗಸ್ತನಾಗಿರು, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸು, ದೇವರಿಗೆ ಪರಿಶುದ್ಧವಾಗಿ ಜೀವಿಸು. ನೀನು ದೇವರಿಗೆ ಇಷ್ಟವಾದ ರೀತಿಯಲ್ಲಿ ಆತನ ಮೆಚ್ಚಿಸುವ ಬದುಕನ್ನು ಜೀವಿಸಿ ಮುಂದೆ ಸಾಗು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. God bless you.